ಶಾಸಕರ ಕಾರಣ ಸರ್ ಇದಕ್ಕೆ. ನನ್ನ ಮೇಲೆ ಕಾಶಪ್ಪನವ್ರು ಸರ್, ವಿಜಯಾನಂದ ಕಾಶಪ್ಪನವ್ರು ನನ್ನ ಮೇಲೆ ಹಲ್ಲೆ ಮಾಡಕ್ಕೆ ಕಾರಣ ಸರ್ ಅವನರಿ ಸರ್.
ವಿಜಯಾನಂದ ಸಾಹೇಬ್ರ ಬಗ್ಗೆ ಮಾತಾಡೋದು ಅರ್ಹತೆನೇ ಇಲ್ಲ ಅವನಿಗೆ. ಯಾಕಂದ್ರೆ ತಾನು ಮೊದಲು ಎಲ್ಲಿದ್ದಾನದ ಅವ ಅದು ಫಸ್ಟ್ ತಿಳ್ಕೊಬೇಕವ.
ಹುನಗುಂದ ತಾಲೂಕಿನ ದನ್ನೂರಿನಲ್ಲಿ ನಡೆದ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಗಲಾಟೆಯು ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿದೆ. ಗಲಾಟೆಯ ನಂತರ ಆಸ್ಪತ್ರೆಗೆ ಸೇರಿದ ಬಿಜೆಪಿ ಮುಖಂಡ ಸುರೇಶ್ ತಳವಾರ್ ಈ ಗಲಾಟೆಗೆ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರೇ ಕಾರಣ ಎಂದು ಆರೋಪ ಮಾಡಿದ್ದಾರೆ. ಆದರೆ ಇದೇ ಗಲಾಟೆಯಲ್ಲಿ ಬಾಗಲಕೋಟೆ ಖಾಸಗಿ ಆಸ್ಪತ್ರೆ ಸೇರಿರುವ ದನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಗ ವೈಯಕ್ತಿಕ ಜಗಳದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರನ್ನು ಎಳೆದು ತಂದಿರುವುದು ಸರಿಯಲ್ಲ ಎಂದು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ.
ಅವರು ಇಷ್ಟೆಲ್ಲ ಮಾತಾಡ್ತಾನಲ್ರಿ ಸುರೇಶ್ ತಳವಾರ್, ಅವನೊಬ್ಬ ಮೂಲತಃ ಕಾಂಗ್ರೆಸ್ ಲೀಡ್ರ್. ಅವನು ಕಾಂಗ್ರೆಸ್ಸಲ್ಲೇ ಬೆಳೆದು ಕಾಂಗ್ರೆಸ್ಸಲ್ಲೇ ಇಷ್ಟೆಲ್ಲ ಮಾಡಿದಾನೆ ಅವನು. ಈ ಸತಿ ಅವನು ನಮ್ಮ ಗ್ರಾಮ ಪಂಚಾಯತಿ ಎಲೆಕ್ಷನ್ದಲ್ಲಿ ಜನ್ರಲ್ ಇದು ಇದ್ದಾಗನೂ ಅವರಿಗೆ ಎಸ್ ಟಿ ಒಬ್ಬ ಇದು ಮೆಂಬ ಮೆಂಬ ಎಸ್ ಟಿ ಅವ ಇದ್ದವರು ಎಸ್ ಟಿ ಅವನಿಗೆ ತಂದು ಇಲ್ಲಿ ಆರಿಸಿ ತೊಗೊಂಬಂದರು. ಆರಿಸಿ ತೊಗೊಂಬಂದ್ರೂ ಆ ಈ ಇದ್ರೊಳಗೆ ಸಾಹೇಬನ ಹೆಸ್ರು ಹೇಳಿ ಎಲ್ಲ ಮಾಡಿದ್ರು ಅವರು. ಸಾಹೇಬಿಗೆ ಈಗ ಏನದ ಅದು ಇದು ಅಂತ ಹೇಳಿ ಕೇಸಿಂದ ಮ ಸಾಹೇಬ್ರಿಗೆ ಮಾತಾಡಿದ್ರೆ ಹೆಂಗದು? ಊರಾಗೆಲ್ಲ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ತಾ ಮಾಡ್ತಾನೆ ರೀ. ಇಸ್ಪೇಟ್ ಆಡ್ಸೋದು, ಸೆರೆ ಮಾರ್ಸೋದು, ಓ ಸಿ ಬರ್ಕೊಳ್ಳೋದು, ಇಂಥವೆಲ್ಲ ಮಾಡ್ತಿರ್ತಾನೆ. ಇಂಥವಕ್ಕೆಲ್ಲ ನಾವು ಏನದ ಇಂಥವೆಲ್ಲ ಮಾಡಬೇಡ, ನಮ್ಮ ಇದ್ರೊಳಗೆ ಇದು ಇಲ್ಲ ಅಂತಂದಿದ್ದಕ್ಕೆ ಈಗ ಬಿ ಜೆ ಪಿ ಒಳಗೆ ಸೇರಿಕೊಂಡು ಈಗ ಸಾಹೇಬ್ರ ಬಗ್ಗೆ ಮಾತಾಡ್ತಾನವ, ವಿಜಯಾನಂದ ಸಾಹೇಬ್ರ ಬಗ್ಗೆ. ವಿಜಯಾನಂದ ಸಾಹೇಬ್ರ ಬಗ್ಗೆ ಮಾತಾಡೋದು ಅರ್ಹತೆನೇ ಇಲ್ಲ ಅವನಿಗೆ. ಯಾಕಂದ್ರೆ ತಾನು ಮೊದಲು ಎಲ್ಲಿದ್ದಾನದ ಅವ ಅದು ಫಸ್ಟ್ ತಿಳ್ಕೊಬೇಕವ, ತಿಳ್ಕೊಂಡು ಮಾತಾಡಬೇಕು. ಅಂಥ ಇದ್ರೊಳಗೆ ಮತ್ತೆ ಈಗ ವಿಜಯಾನಂದ ಸಾಹೇಬ್ರು ನನಗೆ ಅವ್ರಿಂದ ಇವರೆಲ್ಲ ಗುಂಡಾಗರ್ದಿ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳ್ತಾನಲ್ಲ, ಎಲ್ಲ ಸುದ್ದಿ ಸುಳ್ಳು ರೀ ಇದು. ಇವಾಗ ಹೋಗಿ ಏನೋ ಬಿ ಜೆ ಪಿ ಸೇರಿಕೊಂಡು ಆ ದೊಡ್ಡನಗೌಡ ಹೇಳ್ತಾನೆ, ಈಗ ಅವ ಎಲ್ಲ ಅಷ್ಟು ಮೂಲತಃ ವಿಜಯಾನಂದ ಕಾಶಪ್ಪನ ಇದು ಮಾಡ್ಯಾರ, ಅವ್ರು ಮಾಡಿಲ್ಲ, ನೀ ಮಾಡಿಸ್ತಿದು. ವಿಜಯಾನಂದ ಕಾಶಪ್ಪನ ಎಂದೂ ಈ ಇಂಥದಕ್ಕೆ ಅವ್ರು ಅವ್ರು ಬೆಂಬಲ ಕೊಡೋಂಗಿಲ್ಲ. ಬಟ್ ಅವ್ರಿಗೆ ಏನೂ ಗೊತ್ತೂ ಇಲ್ಲ ಯಾವುದೇ ವಿಷಯವನ್ನು. ಇದು ನಮ್ಮ ನಮ್ಮ ಅವರ ನಮ್ಮ ವೈಯಕ್ತಿಕ ವಿಷಯದಾಗ ಅವ್ರು ಏನದ ವಿಜಯಾನಂದ ಕಾಶಪ್ಪನವ್ರ ಹೆಸರು ಹಾಳು ಮಾಡ್ತಾ ಇದ್ದಾನೆ ನಾವು ಸುರೇಶ್ ತಳವಾರ್ ಅವರು. ನಾನು ಆನಂದ್ ಕುಮಾರ್ ಶಿರಹಟ್ಟಿ ಅಂತ, ಆನಂದ್ ಕುಮಾರ್ ಬಾಲಪ್ಪ ಶಿರಹಟ್ಟಿ. ನಮಗೆ ಮೊನ್ನೆ ಸುರೇಶ್ ತಳವಾರ್ ಕಡೆದವರು ಮೊನ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಜಾಥಾ ಒಂದು ತೇರು ಬಂದಿತ್ತು ನಮ್ಮ ಪಂಚಾಯತಿ ಗ್ರಾಮದಕ್ಕೆ. ಬಂದ ವೇಳೆಯಲ್ಲಿ ನಮ್ಮ ಫಂಕ್ಷನ್ ಎಲ್ಲ ಇನ್ವೈಟ್ ಮಾಡಿದ್ರು ಎಲ್ಲ ಸರ್ಗಳು, ಆಮೇಲೆ ನಮ್ಮ ಎಲ್ಲ ಪಂಚಾಯತಿ ಸಿಬ್ಬಂದಿಗಳು. ಆದರೂ ನಾವು ಹೋಗಿದ್ದೆವು. ಆ ಟೈಮಲ್ಲಿ ನಮ್ಮ ಮಮ್ಮಿಯವರು ವೇದಿಕೆ ಮೇಲೆ ಕುಂತಿದ್ರು. ಅವರು ನಮ್ಗೆ ಕರೆದ್ರು, ನಾವೇನದ ನಮ್ಮ ಮಮ್ಮಿಯರು ಅದಾರ ಅಂತ ತಿಳ್ಕೊಂಡು ನಾವು ಹೋಗಲೇ ಇಲ್ಲ. ನಾವಿಲ್ಲೇ ಹೊರಗಡೆ ಇನ್ನೊಂದು ಸಿದ್ದಯ್ಯ ಹಿರೇಮಠ ಅಂತೇಳಿ ಅವರು ಅವ್ರ ಮಿಸಸ್ ಅವರು ಮೆಂಬರ್ ಅವರು ಅವರು ಆಮೇಲೆ ಪ್ರಭು ಗೌಂಡಿ, ಪ್ರವೀಣ್ ಕಟ್ಟಿಮನಿ, ಒಂದಿಷ್ಟು ನಾವು ಎಂಟು ಮಂದಿ ನಾವು ನಿಂತೇವೆ ಇಲ್ಲಿ ಹೊರಗಡೆ. ಇಲ್ಲರಿ ಅವ್ರು ನಮ್ಮ ಮಮ್ಮಿಯವ್ರು ಸ್ಟೇಜ್ ಮ್ಯಾಗ, ನಾವೇನು ಅಲ್ಲೇನು ಬರೋದು ಬೇಡ, ನಾವು ಇಲ್ಲೇ ಹೊರಗಡೆ ನಿಲ್ತೀವಿ ಅಂತ ಹೇಳ್ದೆವು ರೀ. ಅಷ್ಟಾದ್ಮೇಲೆ ಏನಾಗ್ಬಿಡ್ತು ರೀ, ಅದು ಸುರೇಶ್ ಕಡ್ದವ್ರು ಒಂದು ಇಪ್ಪತ್ತು ಜನ ಹುಡುಗರು ಅವ್ರು ಕ್ಯಾಕಿ ಹೊಡ್ಯಾಕತ್ತಿರು. ನಾವೇನಂದೆ, ಅವರು ಈಗ ಅವ್ರವರು ಅಭಿಮಾನಿಗಳು ಇರ್ತಾರೆ, ಕ್ಯಾಕಿ ಹೊಡೆದ್ರೆ ನಾವೇನು ಅದೇನು ತಪ್ಪು ತಿಳ್ಕೊಳ್ಳಿಲ್ಲ. ಬಟ್ ನಾವೇನು ಹೊರಗಡೆ ಬಂದೆವು, ಹೊರಗಡೆ ಬಂದು ಸುಮ್ಮನೆ ಇಲ್ಲಿ ಆ ಹುಡುಗರ ಜೊತೆ ಇದು ಮಾಡೋದಂತ, ಹುಡುಗರ ಜೊತೆ ಎಲ್ಲಿ ಇದು ಮಾಡೋದಂತ ತಿಳ್ಕೊಂಡು ಹೊರಗಡೆ ಬಂದು ನಿಂತೆವು. ಹೊರಗಡೆ ಬಂದು ನಿಂತೆವು ನಾವು. ರೋಡ್ ಆ ಕಡೆ ಬಂದ್ರೂ ಹೊಳ್ಳಿ ಎಂಟು ಜನ ಬಂದರು ಅವರು. ಹೊಳ್ಳಿ ಎಂಟು ಜನ ಬಂದಮೇಲೆ ನಾವು ಸುಮ್ಮನೆ ನಿಂತರು ಅವ್ರು ಬಂದು ಏ ಕೈ ಮಾಡಿ ಮಾತಾಡ್ತೀನಿ ನಾನು ಹಂಗೆ ಹಿಂಗೆ ಅಂತೇಳಿ ನಮ್ಗೆ ಏನದ ಧಮ್ಕಿ ಹಾಕಕತ್ತರು ಅವರು. ನಾವು ಹೇಳಿದೆವು, ಯಾವುದು ಧಮ್ಕಿ ಹಾಕಿಲ್ಲ, ಏನೂ ಹಾಕಿಲ್ಲ, ನಮಗೆ ಅದೇನೋ ಸಂಬಂಧ ಇಲ್ಲ ವಿಷಯ, ಎದಕ್ಕೆ ನೀವು ಇದು ಮಾಡ್ತೀರಿ? ಊರಾಗ ಒಂದು ಗೌರ್ಮೆಂಟ್ದು ಒಂದು ತೇರು ಬಂದೈತೆ, ಅಂಬೇಡ್ಕರ್ ಸಂವಿಧಾನ ಜಾಥಾ ಇದ್ರದ್ದು, ನೀವು ಬಂದು ಯಾಕೆ ನೀವು ತೊಂದರೆ ಕೊಡ್ತೀರಿ, ಯಾಕೆ ನೀವು ಗೊಂದಲ ನಿಂತು ಎಬ್ಬಿಸ್ತೀರಿ ಅಂತ ನಾವು ಅವ್ರಿಗೆ ಮಾತಾಡಿದಾಗ, ನೀ ಏನು ಹೇಳ್ತಿಲ್ಲ, ನೀ ಏನು ಸಂಬಂಧ ಅಂತೇಳಿ ನಮಗೆ ಅವಾಚ್ಯ ಶಬ್ದಗಳನ್ನು ಮಾತಾಡಿದ್ರು ಅವರು. ನಾನು ಅವಾಗ ಏನು ಮಾಡಿದೆ, ಪಿ ಎಸ್ I ಅವ್ರಿಗೆ ಫೋನ್ ಹಚ್ಚಿದೆ ನಾನು. ಈ ಈ ಥರ ಅವರ ಇದು ಇದು ಮಾಡ್ತಾಯಿದ್ದಾರೆ, ಆ ಜಾಥಾ ಇದು ಇದ್ರದ್ದು ಅಬ್ಜೆಕ್ಷನ್ ಮಾಡ್ತಾಯಿದ್ದಾರೆ ಅವರು, ತಾವು ಬಂದು ಕೇಸಿಂದ ಇವ್ರಿಗೆ ಇದು ಮಾಡ್ಬೇಕಂತ ಕೇ ಫೋನ್ ಹಚ್ಚಿದಾಗ ಅವ್ರು ಓಡಿ ಹೋಗ್ಬಿಟ್ರು ಗಾಡಿ ತೊಗೊಂಡು. ಅಲ್ಲೇ ಒಬ್ಬನು ಸಿಕ್ಕನವನು, ಅವ ಎಸ್ ಅವನಿಗೆ ಹೊಡೆದು ಗಾಡಿ ಚಾವಿ ಕಸ್ಕೊಂಡು ಇದು ಮಾಡಿದರು. ನಮಗೆ ಅಷ್ಟಕ್ಕೆ ನಾವು ಇಲ್ಲೇ ಇಲ್ಲಿ ಇರೋದೇ ಬೇಡ ಅಂತೇಳಿ ನಾವು ಊರಿಗೆ ಬಂದೆವು. ಬಂದಮೇಲೆ ನೆಕ್ಸ್ಟ್ ಡೇ ನಾವು ಹದಿನಾರನೇ ತಾರೀಕು ಬೆಳಗ್ಗೆ ಅವ್ರಿಗೆ ಅಲ್ಲಿ ಒಬ್ರು ಎಕ್ಸ್ಪರ್ಟ್ ಆಗಿದ್ದಾರೆ ನಮ್ಮ ರಿಲೇಷನ್ದಾಗ, ಅವ್ರಿಗೆ ಹಾರ ಹಾಕಿ ನಮ್ಮ ಮನೆಗೆ ಹೊಂಟಿದ್ದೆವು. ನಮ್ಮ ಬ್ರದರ್ ತ ಮಗಳಿಗೆ ಆರಾಮ ಇದ್ದಿದ್ದಿಲ್ಲ. ನಾನು, ನಮ್ಮ ಮಾವ, ನಮ್ಮ ತಮ್ಮ, ನಾವು ಏನದ ಐದು ಮಂದಿ ಹೊಂಟಿದ್ದೆವು ನಾವು ಮಾತಾಡ್ಸಕ್ಕಂತೇಳಿ. ನಮ್ಮ ಮನೆ ಅವ್ರ ಮನೆ ಒಂದೇ ಕಡೆನೇ, ಬಟ್ ಅವ್ರ ಮನೆ ದಾಟಿ ನಮ್ಮ ಮನೆಗೆ ಹೋಗ್ಬೇಕು. ಆ ವೇಳೆಯಲ್ಲಿ ಅವರು ಐದು ಜನ ನಿಂತಿದ್ರು. ಅವರು ಐದು ಜನ ನಮ್ಮ ನೋಡಿ ಏನಂತಂದ್ರೆ ಅವರು, ಏ ಏನೋ ನಿನ್ನೆ ಪೊಲೀಸ್ಗೆ ಪಿ ಎಸ್ ಐಗೆ ಅವ್ರಿಗೆ ಫೋನ್ ಮಾಡಿ ಕೇಸಿಂದ ಕರೆಸ್ತಿಲ್ಲ, ಭಾಳ ತಿಟಿ ಹೆಚ್ಚಾಗಿದೆ ನಿನಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ನಿಮ್ದು ಇದೆ ಅಂತ ತಿಳ್ಕೊಂಡ್ರೇನು ಅಂತೇಳಿ ನಮ್ಗೆ ಬೈದಾಡಕತ್ತೀರಿ, ಬೋಸುಡಿ ಮಗನೇ ಹಂಗೆ ಹಿಂಗೆ. ನಾವಂದೆವು, ಅನಾವಶ್ಯಕ ಮಾತಾಡಕ್ಕೆ ಹೋಗ್ಬೇಡ, ನಿಮ್ಗೆ ನಾವೇನೂ ಮಾತಾಡಿಲ್ಲ, ಎದ್ರ ಸಂಬಂಧ ಬೈತಿರೋ, ಮೊನ್ನೆನೂ ಹಂಗೆ ಮಾಡಿದ್ರಿ, ಈಗಲೂ ಹಾಗೆ ಮಾಡಕತ್ತೀರ ಅಂತ ಅಂದೇವು ರೀ. ಅನಾನ ಏನದ ಅವರು, ಹೌದಾ ಮಗ ನಿಮ್ಗೆ ಸೊಕ್ಕೆ ಭಾಳ ಅದ, ನಿಮ್ಗೆ ಒಮ್ಮೆ ಕಲಾಸ್ ಮಾಡ್ತೀವಿ ನಾವು ಅಂದ್ರು. ಹೌದಾ, ಎದ್ರ ಸಂಬಂಧ ಕಲಾಸ್ ಮಾಡ್ತೀರ, ಅಲ್ಲೇ ನಿಮ್ಮ ಮನೆಗೆ ಬರ್ತೀವಪ್ಪ. ಅವನು ಏನದ ಸುರೇಶ್ ತಳವಾರ್ನು ಒಬ್ಬ ಜನಪ್ರತಿನಿಧಿ, ಹಾಂ, ಅವನಿಗೆ ನಾವು ಬಂದು ಕೇಳ್ತೀವಿ, ಯಾಕೆ ಎದ್ರ ಸಂಧಿ ಏನಂತ ಹೇಳಿ ಕೇಸಿ ನೀವು ಹುಡುಗರಿಗೆ ಹಚ್ಚಿ ಇವೆಲ್ಲ ಹಲ್ಲೆ ಮಾಡಕತ್ತೀರಿ ಇವರು, ಈ ಟೈಪ್ ಮಾತಾಡೋ ಸಲಿಂದ ಅವ್ರು ಹೋಗಿ ಮಾತಾಡ್ದೆ ಅವ್ರ ಮನೆಗೆ ಹೋದೆವು ನಾವೆಲ್ಲ. ನಮ್ಮ ಅವರು ಸುರೇಶ್ ಅವ್ರಿಗೆ ಕರೆದು ನಾವು ಮಾತಾಡ್ಬೇಕಂತ ಕರೆದಾಗ ಸುರೇಶ ಮತ್ತು ಅವ್ರ ಕಾಕನ ಮಗ ಸಂಜೀವ್ ತಳವಾರ, ಆಮೇಲೆ ಬಸು ತಳವಾರು, ಒಂದು ಏಳೆಂಟು ಹತ್ತು ಮಂದಿ ಇದ್ರು ಅವರು. ಆಮೇಲೆ ಹೆಣ್ಮಕ್ಳು ಇದ್ರು ಅವರು.
ಏ ಮಗನ, ಇಲ್ಲಿ ಮನೆಗೆ ಬಂದು ಹೇಳಿದಿ ಅಂತ ಹೇಳಿ ಕೇಸಿಂದ ನಮ್ಗೆ ರಾಡ, ಬಡಗಿ, ತಲ್ವಾರ ತೊಗೊಂಬಂದ್ರು ಹೊರಗೆ. ನಾವು ಅಂದೆವು, ನಾವು ಮಾತಾಡಕ್ಕೆ ಬಂದೀವಿ, ಇಲ್ಲಿ ಜಗಳ ಮಾಡಕ್ಕೆ ಬಂದಿಲ್ಲ. ಎದ್ರ ಸರಿ ಮಾಡಕತ್ತೀರಿ ನೀವು? ಊರೊಳಗೆ ಯಾವುದೇ ಫಂಕ್ಷನ್ ಇದ್ರೆ ಈ ಟೈಪ್ ನೀವು ಅಬ್ಜೆಕ್ಷನ್ ಮಾಡ್ತೀರಿ, ಈ ಟೈಪ್ ಎಲ್ಲ ಗೊಂದಲ ಎಬ್ಬಿಸ್ತೀರಿ, ಜಗಳ ಮಾಡಿ ಸಿಕ್ ಸಿಕ್ಕರ್ ಹೊಡಿತೀರಿ, ಎದಕ್ಕೆ ಮಾಡ್ತೀರಿ? ಇದು ಊರು ಶಾಂತತೆ ಕಾಪಾಡಬೇಕು. ನೀನೊಬ್ಬ ಜನ ಜನಪ್ರತಿನಿಧಿಯಾಗಿ ನೀವೇ ಹಿಂಗೆ ಮಾಡಿದ್ರೆ ಹೆಂಗಂತೆ ನಾವು ಕೇಳ್ದಾಗ, ಅದೇನು ಕೇಳ್ತೀವಿ ಬೋಸಡಿ ಮಗನಂತೆ ಬಡಿಗೆ ತೊಗೊಂಡು ಒಂದೇಟು ನಾನು ಹೊಡೆದ್ರಿ. ನಾಳೆಗೆ ಏನಂದ್ರೆ ಅವರೇ ಹೊಣೆಗಾರ ಇದಕ್ಕೆ. ಮುಂದೆ ನಮ್ಗೆ ಏನೇ ಮುಂದಾದರೂ ನಮಗೆ ರಕ್ಷಣೆ ಬೇಕಷ್ಟೇ. ನನಗೆ ತಲೆ ತಿರುಗಾಕತ್ತೈತೆ ರೀ, ಜಾಸ್ತಿ ಮಾತಾಡೋಕೆ ಆಗವಲ್ದು ನನಗೆ.